Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಲ್ಪಸಂಖ್ಯಾತರಿಗೆ 1 ಲಕ್ಷ ರೂಪಾಯಿಯಷ್ಟು ನಿಮಗೆ ಸಹಾಯಧನನ ನೀಡ್ತಾ ಇರುವಂಥದ್ದು. ಈ 1 ಲಕ್ಷ ರೂಪಾಯಿ ನಿಮಗೆ ಏನಾದರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ಸ್ವಂತ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ, ಜೊತೆಗೆ ನೀವು ಸಣ್ಣ ಪುಟ್ಟ ಒಂದು ಗುಡಿ ಕೈಗಾರಿಕೆ ಏನಾದ್ರು ಮಾಡ್ತಿದ್ದೀನಿ ಅಂದರೆ, ಇಲ್ಲ ಸೇವಾ ವಲಯ ಅಂದರೆ ಸರ್ವಿಸ್ ಸೆಕ್ಟರ್ ಅಂತ ಏನಿದೆ ಈ ಒಂದು ಸರ್ವಿಸ್ ಸೆಕ್ಟರಲ್ಲಿ ನೀವು ವರ್ಕ್ ಮಾಡ್ತಾ ಇದ್ರೆ, ಮತ್ತು ಕೃಷಿ ಚಟುವಟಿಕೆಗಳಲ್ಲಿ ನೀವೇನಾದ್ರು ಒಂದು ಮಾಡ್ತಾ ಇದ್ರೆ ಈ 1 ಲಕ್ಷ ರೂಪಾಯಿನ ನೀವು ಪಡ್ಕೋಬೋದಾಗಿರುತ್ತೆ. ಈ ಒಂದು 1 ಲಕ್ಷ ರೂಪಾಯಿನ ಯಾವ ರೀತಿ ಪಡ್ಕೊಳ್ಳೋದು, ಮತ್ತು ಈ ಒಂದು ಅರ್ಜಿ ಹಾಕೋದಕ್ಕೆ ನಿಮ್ಮ ಹತ್ರ ಏನೇನೆಲ್ಲ ಅರ್ಹತೆ ಇರಬೇಕು, ಮತ್ತು ನಿಮ್ಮ ಹತ್ರ ಯಾವ್ಯಾವೆಲ್ಲ ದಾಖಲಾತಿ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ PMA Kannada YouTube channel ಏನಿದೆ ಇದಕ್ಕೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನಲ್ಲಿ ನಿಮಗೆ ಮೊದಲೇ ಬರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ನಿಮಗೆ ಒಂದು ವೆಬ್ಸೈಟ್ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. kmdc.karnataka.gov.in ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನಿಮಗೆ ನೋಡ್ಕೋಬೋದು, ಇದು ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಒಂದು ಇರುವಂಥದ್ದು. ಇದರಲ್ಲಿ ತುಂಬ ಯೋಜನೆಗಳಿದೆ. ಅದರಲ್ಲಿ ನಿಮಗೆ ಮೇಯ್ನಾಗಿ ಇಲ್ಲಿ ಕೆಳಗಡೆ ಏನು ಕಾಣ್ತಾ ಇದೆ ನೋಡಿ, ಆನ್ಲೈನ್ ಅಪ್ಲಿಕೇಶನ್ ಅಂತ. ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ, ನೋಡ್ಕೋಬೋದು. ಸೊ ಈ ರೀತಿಯಾದಂಥ ಒಂದು ಪೇಜಸ್ ಬರುತ್ತೆ. ಈ ಒಂದು ಪೇಜಲ್ಲಿ ನೀವು ಎಲ್ಲ ಥರವಾದಂಥ ಒಂದು ಆಪ್ಷನ್ಗಳು ಇರುತ್ತೆ. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ನೀವೊಂದು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ನಿಮಗೆ ಮೊದಲೆಲ್ಲ ಈ ಒಂದು ಅರಿವು ಯೋಜನೆ ಆಗಿರ್ಬೋದು, ಶ್ರಮಶಕ್ತಿ ಸಾಲ ಯೋಜನೆ ಆಗಿರ್ಬೋದು, ಮತ್ತು ನಿಮಗೆ ಒಂದು ವಿಶೇಷ ಮಹಿಳಾ ಒಂದು ಯೋಜನೆಗಳಾಗಿರ್ಬೋದು, ಸ್ವಾವಲಂಬಿ ಒಂದು ಸಾರಥಿ ಯೋಜನೆ ಆಗಿರ್ಬೋದು, ಇದಕ್ಕೆಲ್ಲದೂ ಸಹ ನಿಮಗೆ ಅರ್ಜಿಗಳನ್ನ ಬಿಟ್ಟಿರುವಾಗ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವಾಗ ನಿಮಗೆ ಸ್ವಯಂ ಉದ್ಯೋಗ ಯೋಜನೆ ಅಂತ ಏನಿದೆ ಇಲ್ಲಿ ತೋರಿಸ್ತೀನಿ ನೋಡಿ, ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಇಲ್ಲಿ ನಿಮಗೆ ನೋಡ್ಕೋಬೋದು, ಸ್ವಯಂ ಉದ್ಯೋಗ ಯೋಜನೆ ಅಂತ ಏನಿದೆ ಈ ಒಂದು ಯೋಜನೆ ನಿಮಗೆ 1 ಲಕ್ಷ ರೂಪಾಯಿ ತನಕ ನಿಮಗೆ ಆ ಒಂದು ಸಾಲ ಸೌಲಭ್ಯ ಸಹಾಯಧನ ನೀಡ್ತಾ ಇರುವಂಥದ್ದು. ಅದು ಯಾವ ರೀತಿ ಹೇಗೆ ಅನ್ನೋದನ್ನ ತಿಳಿಸ್ತೀನಿ ನೋಡಿ. ಈ ಒಂದು ಸ್ವಯಂ ಉದ್ಯೋಗ ಯೋಜನೆ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನೀವು ನೋಡ್ಕೋಬೋದು ಏನೇನು ಆಪ್ಷನ್ ಇದೆ ಅಂತ ನಾನು ನಿಮ್ಗೆ ತಿಳಿಸ್ತೀನಿ. ಈ ಒಂದು ಯೋಜನೆಯಲ್ಲಿ ನಿಮಗೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಆ ಒಂದು ಸೇರುವಂಥ ಜನರಿಗೆ ನಿಮಗೆ ವ್ಯಾಪಾರ ಯಾರು ಮಾಡ್ತಾ ಇರ್ತಾರೆ, ಜೊತೆಗೆ ನಿಮಗೆ ಸಣ್ಣ ಪ್ರಮಾಣದ ಗುಡಿ ಕೈಗಾರಿಕೆ ಏನಾದ್ರು ಮಾಡ್ತಿದ್ರೆ, ಮತ್ತು ನಿಮಗೆ ಸೇವಾ ಕ್ಷೇತ್ರ ಮತ್ತು ಕೃಷಿ ಆಧಾರಿತ ಚಟುವಟಿಕೆಗಳೇನಾದ್ರು ಮಾಡ್ತಿತ್ತು ಅಂದರೆ ನಿಮಗೆ ಒಂದು ಸಾಲ ಮತ್ತು ಸಹಾಯಧನನ ಇದನ್ನು ಒದಗಿಸ್ತಾ ಇರುವಂಥದ್ದು. ಇದಕ್ಕೆ ಒಂದು ಘಟಕ ವೆಚ್ಚ ಎಷ್ಟಿದೆ ಅಂತಂದರೆ ನೀವು ನೋಡ್ಕೋಬೋದು, 33% ಅಷ್ಟು ನಿಮಗೆ ಘಟಕ ವೆಚ್ಚ ಇರುವಂಥದ್ದು. ಅದ್ರ ಜೊತೆಗೆ ನಿಮಗೆ ಗರಿಷ್ಠ ಮಿತಿ ಬಂದು 1 ಲಕ್ಷ ರೂಪಾಯಿ ತನಕ ನಿಮಗೆ ಈ ಒಂದು ಸಹಾಯಧನನ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಕೊನೆ ದಿನ ನೋಡ್ಕೋಬೋದು, ಫೆಬ್ರವರಿ 29, 2024 ಏನಿದೆ ಈ ಒಂದು ಡೇಟು ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಕೊನೆ ದಿನ ಆಗಿರುತ್ತೆ. ಮತ್ತು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂದರೆ ನಿಮ್ಮ ಹತ್ರ ಏನೇನೆಲ್ಲ ಅರ್ಹತೆಗಳಿರಬೇಕು ಅನ್ನೋದನ್ನ ತಿಳಿಸ್ತೀನಿ ನೋಡಿ. ಮೊದಲನೇ ಪಾಯಿಂಟ್ ಬಂದು ನಿಮಗೆ ಅರ್ಜಿದಾರರು ಸರ್ಕಾರಿ ಆದೇಶದಲ್ಲಿ ವಿವರಿಸಿರುವಂತೆ ಧಾರ್ಮಿಕ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿರಬೇಕು. ನಾನು ನಿಮಗೆ ಮೊದಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಧಾರ್ಮಿಕ ಅಲ್ಪಸಂಖ್ಯಾತರು ಯಾರು ಅಂತ. ಎರಡನೇದಾಗಿ ನಿಮಗೆ ಅರ್ಜಿದಾರರು ಕರ್ನಾಟಕದ ನಿವಾಸಿಯಾಗಿರಬೇಕು, ಅಂದರೆ ಕಾಯಂ ನಿವಾಸಿಯಾಗಿರ್ಬೇಕಾಗತ್ತೆ. ಸೊ ಕರ್ನಾಟಕದಲ್ಲೇ ಅವರು ವಾಸ ಮಾಡ್ತಾ ಇರಬೇಕಾಗತ್ತೆ. ಮತ್ತು ಅರ್ಜಿದಾರರು ನಿಮಗೆ 18ರಿಂದ 55 ವರ್ಷಗಳ ನಡುವೆ ಇರಬೇಕಾಗತ್ತೆ. ಸೊ 18ರಿಂದ 55 ವರ್ಷಗಳು ಯಾರಿರ್ತಾರೆ ಅಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದು. ಜೊತೆಗೆ ಅವರ ಎಲ್ಲ ಮೂಲಗಳಿಂದ ಅವರ ವಾರ್ಷಿಕ ವರಮಾನ ಅಂದರೆ ಆದಾಯ ಏನಿದೆ, ಈ ಒಂದು ಆದಾಯ ಗ್ರಾಮೀಣ ಪ್ರದೇಶದಲ್ಲಿ ನಿಮಗೆ 81,000 ರೂಪಾಯಿ ತನಕ ಇರಬೇಕಾಗತ್ತೆ. ಇನ್ನೊಂದು ನಗರ ಪ್ರದೇಶ ಏನಿರುತ್ತೆ ಅಲ್ಲಿ ನಿಮಗೆ 1,03,000ಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಇಷ್ಟು ಇದ್ದಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದು. ಜೊತೆಗೆ ನಿಮಗೆ ಅರ್ಜಿದಾರರ ಒಂದು ಕುಟುಂಬದ ಸದಸ್ಯರು ಯಾವುದೇ ರೀತಿಯಾದಂಥ ಕೇಂದ್ರ ಅಥವಾ ರಾಜ್ಯ ಸರ್ಕಾರಿ ನೌಕರರು ಆಗಿರಬಾರ್ದು. ಸೊ ಅಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದು. ಮತ್ತು ಅರ್ಜಿದಾರರು KMDCಯಲ್ಲಿ ಸುಸ್ತಿದಾರರಾಗಿರ್ಬಾರ್ದು, ಅಂದರೆ ಯಾವುದೇ ರೀತಿ ಸಾಲ ಸೌಲಭ್ಯನ ಉಳಿಸ್ಕೊಂಡಿರಬಾರ್ದು, ಎಲ್ಲ ಕಟ್ಟಿರ್ಬೇಕಾಗಿರುತ್ತೆ. ಸೊ ಅಂಥವ್ರು ಅರ್ಹತೆನ ಪಡ್ಕೋತಾರೆ. ಈ ಒಂದು ಸ್ವಯಂ ಉದ್ಯೋಗ ಮಾಡೋದಕ್ಕೆ ನೀವು ಅರ್ಜಿ ಸಲ್ಲಿಸ್ಬೇಕು, ನಿಮ್ಮ ಹತ್ರ ಏನೇನೆಲ್ಲ ದಾಖಲಾತಿಗಳಿರಬೇಕು ಅಂತಂದರೆ, ಮೊದಲನೇದಾಗಿ ನೀವು ಅಲ್ಪಸಂಖ್ಯಾತರು ಅನ್ನೋದಕ್ಕೆ ನಿಮಗೆ ಒಂದು ಪ್ರಾಧಿಕಾರದಿಂದ ಒಂದು ನಿಮಗೆ ಜಾತಿಯ ಮತ್ತೆ ಇಲ್ಲ ಅಲ್ಪಸಂಖ್ಯಾತರ ಪ್ರಮಾಣ ಪತ್ರನ ನೀಡ್ತಾ ಹೋಗ್ತಾರೆ. ಆ ಒಂದು ಪ್ರಮಾಣ ಪತ್ರ ನಿಮ್ಮ ಹತ್ರ ಇರಬೇಕಾಗತ್ತೆ. ಜೊತೆಗೆ ನಿಮ್ಮ ಹತ್ರ ಒಂದು ಆದಾಯ ಪ್ರಮಾಣ ಪತ್ರ ಅಂತ ಏನಿದೆ, ಸೊ ಇನ್ಕಮ್ ಸರ್ಟಿಫಿಕೇಟು, ಈ ಒಂದು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಪ್ರತಿ, ಅಂದರೆ ನೀವು ಕಾಯಂ ನಿವಾಸಿ, ಕರ್ನಾಟಕದ ನಿವಾಸಿ ಅಂತ ಅಂದ್ಕೊಳ್ಳೋದಕ್ಕೆ ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಒಂದು ಅಡ್ರೆಸ್ಸು ಪೂರ್ತಿಯಾಗಿ ಇರಬೇಕಾಗತ್ತೆ. ಇನ್ನು ಫೈನಲ್ ಆಗಿ ನಿಮಗೆ ಯೋಜನಾ ವರದಿ, ನೀವು ಪ್ರಾಜೆಕ್ಟ್ ರಿಪೋರ್ಟು, ಯಾವ ಒಂದು ಕ್ಷೇತ್ರದಲ್ಲಿ ನೀವು ಆ ಒಂದು ವ್ಯಾಪಾರ ಆಗಿರ್ಬೋದು, ಗುಡಿ ಕೈಗಾರಿಕೆ ಆಗ್ಬೋದು, ಇಲ್ಲ ಸರ್ವಿಸ್ ಸೆಕ್ಟರ್ ಆಗಿರ್ಬೋದು, ಇಲ್ಲ ಒಂದು ಕೃಷಿ ಆಧಾರಿತ ಆಗಿರ್ಬೋದು, ನೀವು ಯಾವ್ದ್ರ ಬಗ್ಗೆ ನೀವು ಆ ಒಂದು ಉದ್ಯೋಗ ಮಾಡ್ತಾ ಇದ್ದೀರಾ, ಆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಒಂದು ಯೋಜನಾ ವರದಿನ ಸಿದ್ಧಪಡಿಸ್ಕೊಂಡಿರಬೇಕು. ಇದಿಷ್ಟು ಇತ್ತು ಅಂತಲೇ ನೀವು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಎಲ್ಲ ಮಾಹಿತಿಗಳು ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಸೊ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.